ಎಲ್ಲ ಕೇಳುಗರಿಗೂ ಸ್ವಾಗತ. ಈ ದಿನ ಒಂದು ಹಾಸ್ಯದ ಕಥೆಯನ್ನ ಹೇಳ್ತೀನಿ. ಫೋನು ರಿಂಗಣಿಸಿದಾಗ ಅಡುಗೆ ಮಾಡುತ್ತಿದ್ದ ಸುಮಾ ಫೋನ್ ಎತ್ತಿ, ಹಲೋ ಅಕ್ಕ, ದಿನ ಸಂಜೆ ಫೋನ್ ಮಾಡ್ತಾ ಇದ್ದೆ, ಏನ್ ವಿಷಯ ಈಗ ಮಾಡಿದ್ದೀಯಲ್ಲ ಅಂದ್ಲು. ಅದೇ ಕಣೆ, ಕುಮಾರಣ್ಣ ಉಷಕ್ಕ ಅವ್ರ ಮಗನಿಗೆ ಮದುವೆ ಸೆಟ್ಟಾಯ್ತಂತೆ. ನೀನ್ ಯಾವ ಫಂಕ್ಷನ್ಗೂ ಬರೋದೇ ಇಲ್ಲ, ಯಾವಾಗ್ಲೂ ಆಫೀಸ್ ಆಫೀಸ್ ಅಂತಿರ್ತೀಯ. ನೀನು ಬಾ, ಎಲ್ಲ ಸಂಬಂಧಿಗಳನ್ನ ನೋಡ್ಕೊಂಡು ಮಾತಾಡಿಸ್ಕೊಂಡು ಬರಬಹುದು ಅಂದ್ಲು. ಸರಿ ಅಕ್ಕ, ಈ ಸಲ ಖಂಡಿತ ಬರ್ತೀನಿ ಅಂದ್ಲು ಸುಮಾ. ಮಧ್ಯಾಹ್ನ ಚಪಾತಿ ಅವರೆಕಾಳು ಪಲ್ಯ ಸವಿಯುತ್ತಾ ಸುಮಾ ಗಂಡನಿಗೆ ಹೇಳಿದಳು, ರೀ, ಕುಮಾರಣ್ಣ ಉಷಕ್ಕ ಅವರ ಮಗಂದು ಮದ್ವೆ ಸೆಟ್ಟಾಯ್ತಂತೆ, ಇಬ್ರು ಹೋಗ್ಬರೋಣ, ನಂಗೂ ಮನೇಲಿ ಬೇಜಾರಾಗಿದೆ. ಪತಿರಾಯರು ಹ್ಞೂ ಅಂದ್ರು ಅಷ್ಟೇ. ಸರಿ, ಸುಮಾಳ ತಲೆಲಿ ಯಾವ ಸೀರೆ ಉಡೋದು, ಯಾವ ಒಡವೆ ಹಾಕೊಳ್ಳೋದು ಅಂತ ಓಡ್ತಾ ಇತ್ತು. ಹಾ, ನನ್ನತ್ರ ಪಿಂಕ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಸೀರೆ ಇದೆ ಅಲ್ವಾ, ಹೇಗೂ ಮಗ ಮೊನ್ನೆ ರೂಬಿ ಮತ್ತೆ ಮುತ್ತು ಇರೋ ನೆಕ್ಲೆಸ್ ಕೊಡ್ಸಿದ್ದಾನಲ್ಲ, ಸಿಂಪಲ್ ಆಗಿದೆ. ರೂಬಿ ಈ ಸೀರೆ ಕಲರ್ಗೆ ಮ್ಯಾಚ್ ಆಗುತ್ತೆ, ಆದ್ರೆ ಮ್ಯಾಚಿಂಗ್ ಕಿವಿಯೋಲೆ ಇಲ್ಲ, ಹೇಗೂ ತರ್ಬೇಕು ಅಂತಿದ್ದೆ, ಈಗ ತಂದ್ರೆ ಆಯ್ತು ಅಂತ ಯೋಚಿಸಿ ಬಂಗಾರದ ಅಂಗಡಿಗೆ ಹೋಗಿ ಅಂಗಡಿಯವನ ತಲೆ ತಿಂದು ಮ್ಯಾಚಿಂಗ್ ಕಿವಿಯೋಲೆ ತಂದಿದ್ದು ಆಯ್ತು. ಮನೆಗೆ ಬಂದು ಪತಿರಾಯರಿಗೆ ಕಾಫಿ ಕೊಟ್ಟು ಓಲೆ ತೋರಿಸಿದಳು. ಪತಿರಾಯರಿಂದ ಯಾವುದೇ ಆಶ್ಚರ್ಯಚಕಿತ ಭಾವನೆ ಇಲ್ಲ. ಕಾಮೆಂಟ್ ಮಾಡೋ ಗುಣಾನೇ ಕಳೆದು ಹೋಗಿದೆ. ಏನಾದ್ರೂ ಹೇಳಿದ್ರೆ ರೇಗ್ತಾಳೆ, ಯಾಕ್ ಬೇಕು ಅಂತ ಚೆನ್ನಾಗಿದೆ ಅಂದ್ರು. ಗಂಡಸರು ಹೀಗಿದ್ರೇನೆ ಸರಿ, ಮನೇಲಿ ಜಗಳ ಆಗಲ್ಲ. ಆದ್ರೂ ಒಂದ್ ಮಾತು ಕೇಳಿದ್ರು, ಯಾಕೆ ಇಷ್ಟೊಂದ್ ತಯಾರಿ ಮಾಡ್ತಿದ್ದೀಯಾ? ಅಯ್ಯೋ, ಮೊನ್ನೆ ಹೇಳಿದ್ನಲ್ಲ ಕುಮಾರಣ್ಣನ್ ಮಗನ್ ಮದ್ವೆ ಅಂತೆ, ನಮ್ ಚಿಕ್ಕಮ್ಮ ದೊಡ್ಡಮ್ಮನ್ ಮಕ್ಳೆಲ್ಲ ಬರ್ತಾರೆ, ಸ್ವಲ್ಪ ನೀಟಾಗಿ ಹೋಗೋಣ ಅಂತ. ಈ ಓಲೆ ಸಿಂಪಲ್ ಆಗಿದ್ರೂ ಎಲಿಗೆಂಟ್ ಲುಕ್ ಇದೆ, ನೀವು ಚೆನ್ನಾಗಿರೋ ಬಟ್ಟೆ ರೆಡಿ ಮಾಡ್ಕೊಳ್ಳಿ ಅಂದ್ಲು. ಅಲ್ಲ ಕಣೆ, ಕೂಸ್ ಹುಟ್ಟೋಕ್ ಮುಂಚೆ ಕುಲಾವಿ ಹೊಲ್ಸಿದ್ರು ಅನ್ನೋ ಹಾಗೆ ಅವರಿನ್ನು ಕರ್ದೇ ಇಲ್ಲ ಅಂದ್ರು. ಅಯ್ಯೋ, ಕರೀತಾರೆ ಬಿಡಿ, ಸಂಬಂಧ ಅನ್ನೋದಿರುತ್ತಲ್ಲ, ಹೋಗಿ ಬಂದು ಮಾಡ್ದೆ ಹೋದ್ರು ಈ ತರ ಸಮಾರಂಭಕ್ಕೆಲ್ಲ ಕರೆಯೋದು ವಾಡಿಕೆ ಅಲ್ವಾ? ಅರ್ಜೆಂಟಾಗಿ ಎಲ್ಲ ಮಾಡ್ಕೊಳಕ್ಕಾಗತ್ತಾ? ಯಾವುದೋ ಸೀರೆ ಉಟ್ಕೊಂಡು ಹೋಗ್ಬೇಕಾಗತ್ತೆ. ಹ್ಮ್ ಯಾಕೋ ಕುಮಾರಣ್ಣನ್ ಕಡೆಯಿಂದ ಫೋನ್ ಬರ್ಲಿಲ್ವಲ್ಲ, ನಮ್ಮನ್ನೇನಾದ್ರೂ ಮರ್ತ್ ಬಿಟ್ರಾ ಅಂತ ಯೋಚನೆ ಬಂದು ಸರಿ ಅಕ್ಕಂಗೆ ಒಂದು ಫೋನ್ ಮಾಡಿ ಕೇಳೋಣ ಅಂತ ಊಟ ಎಲ್ಲ ಮುಗಿಸಿ ಕೂತಾಗ ಅಕ್ಕನಿಂದ ಫೋನ್ ಬಂತು. ವಿಷಯ ಗೊತ್ತಾಯ್ತೇನೆ, ಕುಮಾರಣ್ಣನ್ ಮಗನ್ ಮದ್ವೆ ಕ್ಯಾನ್ಸಲ್ ಆಯ್ತಂತೆ ಅಂದ್ಲು. ಸುಮಾಳಿಗೆ ಶಾಕ್ ಆಗೋಯ್ತು. ಯಾಕಂತೆ, ಎಂಗೇಜ್ಮೆಂಟ್ ಆಗಿ ಛತ್ರ ಬುಕ್ ಮಾಡಿ ಆಗಿತ್ತಲ್ಲ, ಏನೋ ಗೊತ್ತಿಲ್ಲ, ಹೆಣ್ಣಿನ ಮನೆಯವರೇ ಬೇಡ ಅಂದ್ರಂತೆ. ಪಾಪ ಕುಮಾರಣ್ಣ ಉಷಕ್ಕಂಗೆ ಎಷ್ಟು ಬೇಜಾರಾಗಿರ್ಬೇಕು ಅಂದ್ಲು. ಹೌದು ಕಣೆ ಅಕ್ಕ, ನಂಗೂ ಬೇಜಾರಾಗ್ತಿದೆ. ಈ ಹೆಣ್ಣೋರ್ಗೆ ಈಗೇನ್ ಕಾರಣ ಸಿಕ್ತಂತೆ? ಎಂಗೇಜ್ಮೆಂಟ್ ಮಾಡಕ್ ಮುಂಚೆ ಹೇಳ್ಬೇಕಲ್ವಾ, ಹುಡ್ಗಂಗೆ ಎಷ್ಟು ಅವಮಾನ ಆಗಿರ್ಬೇಡ ಪಾಪ ಅಂದ್ಲು. ಸ್ವಲ್ಪ ಹೊತ್ತು ಅದೇ ಯೋಚನೆಯಲ್ಲೇ ಕೆಲಸ ಮುಗಿಸಿ ಬೀರು ತೆಗೆದರೆ ಸೀರೆ ಹಾಗೂ ನೆಕ್ಲೆಸ್ ನಕ್ಕಂತಾಯ್ತು. ಸಂಜೆ ಪತಿರಾಯರು, ಏನ್ ಸುಮಾ ಬೇಜಾರಲ್ಲಿರೋ ಹಾಗಿದೆ ಅಂದ್ರು. ಏನಿಲ್ಲ ರೀ, ಕುಮಾರಣ್ಣನ್ ಮಗನ್ ಮದ್ವೆ ಕ್ಯಾನ್ಸಲ್ ಆಯ್ತಂತೆ. ಎಷ್ಟೆಲ್ಲ ಆಸೆ ಪಟ್ಟು ಸೀರೆ ಒಡವೆ ರೆಡಿ ಮಾಡ್ಕೊಂಡಿದ್ದೆ, ಎಲ್ಲ ಹೊಳೆ ನೀರಲ್ಲಿ ಹುಣಸೆ ಹಣ್ಣು ಕಲಸ್ದಂಗಾಯ್ತು ಅಂದ್ಲು. ಪತಿರಾಯರು, ಬೇಜಾರಾಗ್ಬೇಡ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಪೌರಾಣಿಕ ನಾಟಕ ಇದೆ, ಅದೇ ಸೀರೆ ಉಟ್ಕೋ ಹೋಗ್ಬರೋಣ ಅಂದ್ರು. ರೀ, ನಿಮಗ್ ಬುದ್ಧಿ ಇದೆಯಾ? ರೇಷ್ಮೆ ಸೀರೆ ಉಟ್ಕೊಂಡು ಒಡವೆ ಹಾಕೊಂಡೋದ್ರೆ ನಂಗೇನ್ ರಾಣಿ ಪಾತ್ರ ಕೊಟ್ಬಿಡ್ತಾರಾ? ನೋಡಕ್ ಹೋಗೋದಕ್ಕೆ ರೇಷ್ಮೆ ಸೀರೆ ಯಾಕೆ ಅಂತ ಹುಸಿ ಮುನಿಸು ತೋರಿಸಿದಳು. ಈಗಲೂ ಬೀರು ಒಳಗಿರೋ ಪಿಂಕ್ ಗ್ರೀನ್ ಕಾಂಬಿನೇಷನ್ ಸೀರೆ ಸುಮಾಳನ್ನ ನೋಡಿದಾಗೆಲ್ಲ ನಗ್ತಾ ಇರುತ್ತೆ. ಕಥೆ ಕೇಳಿದ್ರಲ್ಲ, ಈ ತರದ ಕಥೆಗಳು ನಿಮ್ಮ ಅಕ್ಕಪಕ್ಕನೂ ನಡೆದಿರ್ಬೋದಲ್ವಾ? ಹಾಗಿದ್ರೆ ತಿಳಿಸಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.